ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೈಲಾಸ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಪ್ರಣವದ ಅರ್ಥಗಳ ವಿವೇಚನೆಯನ್ನು ಸ್ಕಂದನು ವಾಮದೇವರಿಗೆ ತಿಳಿಸುತ್ತಿರುವನು. ವಾಮದೇವರು ಕೇಳುತ್ತಾರೆ, ಭಗವಾನ್ ಷಡಾನನನೇ, ಸಂಪೂರ್ಣ ವಿಜ್ಞಾನಮಯ ಅಮೃತದ ಸಾಗರನೇ, ಸಮಸ್ತ ದೇವತೆಗಳ ಸ್ವಾಮಿ ಮಹೇಶ್ವರ ಪುತ್ರನೇ, ಪ್ರಣತಾರ್ತಿ ಭಂಜನ ಕಾರ್ತಿಕೇಯನೇ, ಪ್ರಣವದ ಆರು ಪ್ರಕಾರದ ಅರ್ಥಗಳ ಪರಿಜ್ಞಾನವು ಅಭೀಷ್ಟ ವಸ್ತುಗಳನ್ನು ಕೊಡುವುದು ಎಂದು ನೀವು ಹೇಳಿದಿರಿ. ಆ ಆರು ಪ್ರಕಾರದ ಅರ್ಥಗಳ ಜ್ಞಾನವು ಯಾವುದು? ಭೋ, ಆ ಆರು ವಿಧದ ಅರ್ಥಗಳು ಯಾವು ಯಾವುದು? ಅವುಗಳ ಪರಿಜ್ಞಾನ ವಸ್ತುವು ಯಾವುದು? ಅವುಗಳ ಮೂಲಕ ಪ್ರತಿಪಾದಿತ ವಸ್ತು ಯಾವುದು? ಆ ಅರ್ಥಗಳ ಪರಿಜ್ಞಾನ ಉಂಟಾದಾಗ ಯಾವ ಫಲವು ಸಿಗುವುದು? ಪಾರ್ವತಿ ನಂದನನೇ, ನಾನು ಕೇಳಿರುವ ಮಾತುಗಳೆಲ್ಲವನ್ನೂ ಸಮ್ಯಕ್ ರೂಪದಿಂದ ವರ್ಣಿಸುವ ಕೃಪೆ ಮಾಡು. ಆಗ ಸುಬ್ರಹ್ಮಣ್ಯ ಸ್ಕಂದನು ಹೇಳುತ್ತಾನೆ, ಮುನಿಶ್ರೇಷ್ಠನೇ, ನೀನು ಕೇಳಿದುದನ್ನು ಆದರದಿಂದ ಶ್ರವಣಿಸು. ಸಮಷ್ಟಿ ಮತ್ತು ವ್ಯಷ್ಟಿ ಭಾವದಿಂದ ಮಹೇಶ್ವರನ ಪರಿಜ್ಞಾನವೇ ಪ್ರಣವಾರ್ಥದ ಪರಿಜ್ಞಾನವಾಗಿದೆ. ನಾನು ಈ ವಿಷಯವನ್ನು ವಿಸ್ತಾರವಾಗಿ ಹೇಳುವೆನು. ಉತ್ತಮ ವ್ರತವನ್ನು ಪಾಲಿಸುವ ಮುನೀಶ್ವರರೇ, ನನ್ನ ಈ ಪ್ರವಚನದಿಂದ ಆ ಆರು ಪ್ರಕಾರದ ಅರ್ಥಗಳ ಏಕತೆಯ ಬೋಧವೂ ಉಂಟಾದೀತು. ಮೊದಲನೆಯದು ಮಂತ್ರರೂಪಿ ಅರ್ಥವಾಗಿದೆ, ಎರಡನೆಯದು ಯಂತ್ರ ಭಾವಿತ ಅರ್ಥವಾಗಿದೆ, ಮೂರನೆಯದು ದೇವತಾ ಬೋಧಕ ಅರ್ಥವಾಗಿದೆ, ನಾಲ್ಕನೆಯದು ಪ್ರಪಂಚರೂಪಿ ಅರ್ಥವಾಗಿದೆ, ಐದನೆಯದು ಗುರುವಿನ ರೂಪವನ್ನು ತೋರಿಸುವಂತಹುದಾಗಿದೆ, ಆರನೆಯದು ಶಿಷ್ಯನ ಸ್ವರೂಪದ ಪರಿಚಯ ಕೊಡುವ ಅರ್ಥವಾಗಿದೆ. ಹೀಗೆ ಈ ಆರು ಅರ್ಥಗಳನ್ನು ತಿಳಿಸಲಾಗಿದೆ. ಮುನಿಶ್ರೇಷ್ಠನೇ, ಈ ಆರು ಅರ್ಥಗಳಲ್ಲಿ ಮಂತ್ರರೂಪ ಅರ್ಥವನ್ನು ನಿಮಗೆ ಹೇಳುತ್ತಿದ್ದೇನೆ. ಅದರ ಜ್ಞಾನ ಉಂಟಾದ ಮಾತ್ರದಿಂದ ಮನುಷ್ಯನು ಮಹಾಜ್ಞಾನಿಯಾಗುತ್ತಾನೆ. ವೇದಗಳು ಪ್ರಣವದಲ್ಲಿ 5 ಅಕ್ಷರಗಳನ್ನು ಹೇಳಿವೆ. ಮೊದಲನೆಯದು ಆದಿಸ್ವರ ಅ, ಎರಡನೆಯ ಸ್ವರ ಉ, ಮೂರನೆಯ ಪಂಚಮ ವರ್ಗ ಪವರ್ಗ ಪ್ರವರ್ಗದ ಪವರ್ಗದ ಕೊನೆಯ ಅಕ್ಷರ ಪ, ಅಂದರೆ ಕಚಟ ತಪ ಈ ವರ್ಗದಲ್ಲಿ ಪ ವರ್ಗದ ಕೊನೆಯ ಅಕ್ಷರವಾದ ಮ, ನಾಲ್ಕನೆಯ ಅಕ್ಷರ ಬಿಂದು ಮತ್ತು ಐದನೆಯ ಅಕ್ಷರ ನಾದ. ಇವಲ್ಲದೆ ಬೇರೆ ವರ್ಣಗಳು ಇಲ್ಲ. ಇದು ಸಮಷ್ಟಿ ರೂಪ ವೇದಾದಿ ಪ್ರಣವ ಎಂದು ಹೇಳಲಾಗಿದೆ. ಈ ರೀತಿಯಾಗಿ ಅದು ಆ, ಉ, ಮ ಮತ್ತು ಬಿಂದು ಹಾಗೂ ಐದನೆಯದಾದ ನಾದ ಇವುಗಳಿಂದ ಕೂಡಿದೆ. ನಾದವು ಎಲ್ಲ ಅಕ್ಷರಗಳ ಸಮಷ್ಟಿ ರೂಪವಾಗಿದೆ. ಬಿಂದುಯುಕ್ತ 4 ಅಕ್ಷರಗಳೇ ವ್ಯಷ್ಟಿ ರೂಪದಿಂದ ಶಿವನ ವಾಚಕ ಪ್ರಣವದಲ್ಲಿ ಪ್ರತಿಷ್ಠಿತವಾಗಿದೆ.
ವಿದ್ವಾಂಸನೇ, ಈಗ ಯಂತ್ರರೂಪ ಅಥವಾ ಯಂತ್ರ ಭಾವಿತ ಅರ್ಥವನ್ನು ಕೇಳು. ಆ ಯಂತ್ರವೇ ಶಿವಲಿಂಗದ ರೂಪದಲ್ಲಿ ಸ್ಥಿತವಾಗಿದೆ. ಎಲ್ಲಕ್ಕಿಂತ ಕೆಳಗೆ ಪೀಠ ಅರ್ಘವನ್ನು ಬರೆಯಲಿ. ಅದರ ಮೇಲೆ ಮೊದಲ ಸ್ವರ ಅಕಾರವನ್ನು ಬರೆಯಲಿ. ಅದರ ಮೇಲೆ ಉಕಾರವನ್ನು ಅಂಕಿತಗೊಳಿಸಲಿ. ಅದರ ಮೇಲೆ ಪವರ್ಗದ ಕೊನೆಯ ಅಕ್ಷರ ಮಕಾರವನ್ನು ಬರೆಯಲಿ. ಮಕಾರದ ಮೇಲೆ ಅನುಸ್ವಾರ ಮತ್ತು ಅದಕ್ಕಿಂತಲೂ ಮೇಲೆ ಅರ್ಧಚಂದ್ರಾಕಾರದ ನಾದವನ್ನು ಅಂಕಿತಗೊಳಿಸಲಿ. ಹೀಗೆ ಯಂತ್ರವು ಪೂರ್ಣವಾದಾಗ ಸಾಧಕನ ಸಂಪೂರ್ಣ ಮನೋರಥಗಳು ಸಿದ್ಧವಾಗುವವು. ಈ ಪ್ರಕಾರ ಯಂತ್ರವನ್ನು ಬರೆದು ಅದನ್ನು ಪ್ರಣವದಿಂದಲೇ ವೇಷ್ಟಿತಗೊಳಿಸಲಿ. ಆ ಪ್ರಣವದಿಂದಲೇ ಪ್ರಕಟವಾಗುವ ನಾದದಿಂದ ನಾದದ ಅವಸಾನ ತಿಳಿಯಲಿ. ಮುನಿಯೇ, ಈಗ ನಾನು ಸರ್ವತ್ರ ಗೂಢವಾಗಿರುವ ದೇವತಾರೂಪಿ ಮೂರನೆಯ ಅರ್ಥವನ್ನು ಹೇಳುವೆನು. ಮುನಿಯೇ, ನಿನ್ನ ಸ್ನೇಹವಶದಿಂದ ಭಗವಾನ್ ಶಂಕರನು ಪ್ರತಿಪಾದಿಸಿದ ಆ ಅರ್ಥವನ್ನು ನಾನು ನಿಮಗೆ ವರ್ಣಿಸುವೆನು. ಸದ್ಯೋ ಜಾತಂ ಪ್ರಪದ್ಯಾಮಿ ಇಲ್ಲಿಂದ ಪ್ರಾರಂಭಿಸಿ ಸದಾಶಿವೋಂವರೆಗಿನ 5 ಮಂತ್ರಗಳಿವೆ. ಶ್ರುತಿಯು ಪ್ರಣವವನ್ನು ಇದೆಲ್ಲದರ ವಾಚಕವೆಂದು ಹೇಳಿದೆ. ಇವುಗಳನ್ನು ಬ್ರಹ್ಮರೂಪಿ 5 ಸೂಕ್ಷ್ಮ ದೇವತೆಗಳೆಂದು ತಿಳಿಯಬೇಕು. ಇವುಗಳದ್ದೇ ಶಿವನ ಮೂರ್ತಿಯ ರೂಪದಲ್ಲಿಯೂ ವಿಸ್ತಾರಪೂರ್ವಕ ವರ್ಣನೆಗಿದೆ. ಶಿವನ ವಾಚಕ ಮಂತ್ರವು ಶಿವನ ಮೂರ್ತಿಯ ವಾಚಕವೂ ಆಗಿದೆ. ಏಕೆಂದರೆ ಮೂರ್ತಿ ಮತ್ತು ಮೂರ್ತಿಮಾನ್ ಇದರಲ್ಲಿ ಹೆಚ್ಚಿನ ಭೇದವಿಲ್ಲ. ಈಶಾನ ಮುಕುಟೋಪೇತಃ ಈ ಶ್ಲೋಕದಿಂದ ಪ್ರಾರಂಭಿಸಿ ಮೊದಲು ಈ ಮಂತ್ರಗಳ ಮೂಲಕ ಶಿವನ ವಿಗ್ರಹವನ್ನು ಪ್ರತಿಪಾದಿಸಲಾಗಿದೆ. ಈಗ ಅವನ 5 ಮುಖಗಳ ವರ್ಣನೆಯನ್ನು ಕೇಳಿರಿ. ಪಂಚಮ ಮಂತ್ರ ಈಶಾನ ಸರ್ವವಿದ್ಯಾನಾಂ, ಇದನ್ನು ಆದಿ ಎಂದು ತಿಳಿದು ಅಲ್ಲಿಂದ ಹಿಡಿದು ಮೇಲಿನ ಸದ್ಯೋಜಾತ ಮಂತ್ರದವರೆಗೆ ಕ್ರಮವಾಗಿ ಒಂದು ಚಕ್ರದಲ್ಲಿ ಅಂಕಿತಗೊಳಿಸಲಿ. ಪುನಃ ಸದ್ಯೋಜಾತದಿಂದ ಹಿಡಿದು ಈಶಾನ ಮಂತ್ರದವರೆಗೆ ಅದೇ ಚಕ್ರದಲ್ಲಿ ಅಂಕಿತಗೊಳಿಸಲಿ. ಇವೇ 5 ಭಗವಾನ್ ಶಿವನ 5 ಮುಖಗಳೆಂದು ಹೇಳಲಾಗಿವೆ. ಪುರುಷದಿಂದ ಹಿಡಿದು ಸದ್ಯೋಜಾತದವರೆಗೆ ಇರುವ ಬ್ರಹ್ಮರೂಪ 4 ಮಂತ್ರಗಳೇ ಮಹೇಶ್ವರ ದೇವನ ಚತುರ್ವ್ಯೂಹ ಪದದಲ್ಲಿ ಪ್ರತಿಷ್ಠಿತವಾಗಿವೆ. ಈಶಾನ ಮಂತ್ರವು ಸದ್ಯೋಜಾತಾದಿ 5 ಮಂತ್ರಗಳ ಸಮಷ್ಟಿ ರೂಪವಾಗಿದೆ. ಮುನೆ, ಪುರುಷದಿಂದ ಹಿಡಿದು ಸದ್ಯೋಜಾತದವರೆಗೆ ಇರುವ 4 ಮಂತ್ರಗಳೇ ಈಶಾನ ದೇವನ ವೃಷ್ಟಿ ರೂಪವಾಗಿದೆ. ಇದನ್ನು ಅನುಗ್ರಹಮಯ ಚಕ್ರವೆಂದು ಹೇಳುತ್ತಾರೆ. ಇದೇ ಪಂಚಾರ್ಥದ ಕಾರಣವಾಗಿದೆ. ಇದು ಸೂಕ್ಷ್ಮ ನಿರ್ವಿಕಾರ ಅನಾಮಯ ಪರಬ್ರಹ್ಮ ಸ್ವರೂಪವಾಗಿದೆ. ಅನುಗ್ರಹವು 2 ಪ್ರಕಾರದ್ದಾಗಿದೆ. ಒಂದು ತಿರೋಭಾವ ಆದಿ 5 ಕೃತ್ಯಗಳ ಅಂತರ್ಗತವಾಗಿದೆ. ಇನ್ನೊಂದು ಜೀವಿಗಳನ್ನು ಕಾರ್ಯಕಾರಣ ಮುಂತಾದ ಬಂಧನಗಳಿಂದ ಮುಕ್ತಿಗೊಳಿಸಲು ಸಮರ್ಥವಾಗಿವೆ. ಇವೆರಡೂ ಪ್ರಕಾರದ ಅನುಗ್ರಹವು ಸದಾಶಿವನ ದ್ವಿವಿಧ ಕೃತ್ಯವೆಂದೇ ಹೇಳಲಾಗಿದೆ.
ಅನುಗ್ರಹದಲ್ಲೇ ಸೃಷ್ಟಿಯಾದಿ ಕೃತ್ಯಗಳು ಕೂಡಿಕೊಂಡಿರುವುದರಿಂದ ಭಗವಾನ್ ಶಿವನ ಐದು ಕೃತ್ಯಗಳೆಂದು ತಿಳಿಯಲಾಗಿದೆ. ಈ ಐದು ಕೃತ್ಯಗಳಲ್ಲಿಯೂ ಸದ್ಯೋಜಾತಾದಿ ದೇವತೆಗಳು ಪ್ರತಿಷ್ಠಿತವೆಂದು ಹೇಳಲಾಗಿದೆ. ಇವು ಐದು ಪರಬ್ರಹ್ಮ ಸ್ವರೂಪಗಳು ಹಾಗೂ ಸದಾಕಾಲವು ಕಲ್ಯಾಣದಾಯಕವಾಗಿವೆ. ಅನುಗ್ರಹ ಚಕ್ರ ಶಾಂತ್ಯತೀತ ಕಲಾರೂಪವಾಗಿದೆ. ಸದಾಶಿವನು ಪ್ರತಿಷ್ಠಿತನಾದ ಕಾರಣ ಅದನ್ನು ಪರಮ ಪದವೆಂದು ಹೇಳುತ್ತಾರೆ. ಶುದ್ಧ ಅಂತಃಕರಣವುಳ್ಳ ಸನ್ಯಾಸಿಗಳಿಗೆ ದೊರೆಯುವ ಯೋಗ್ಯ ಪದವು ಇದೇ ಆಗಿದೆ. ಸದಾಶಿವನ ಉಪಾಸಕರಿಗೂ ಪ್ರಣವೋಪಾಸನೆಯಲ್ಲಿ ಸಂಲಗ್ನನಾದವನಿಗೂ ಇದೇ ಪದದ ಪ್ರಾಪ್ತಿಯಾಗುತ್ತದೆ. ಇದೇ ಪದವನ್ನು ಹೊಂದಿದ ಮುನೀಶ್ವರರು ಆ ಬ್ರಹ್ಮರೂಪಿ ಮಹಾದೇವನೊಂದಿಗೆ ಉತ್ತಮ ದಿವ್ಯ ಭೋಗಗಳನ್ನು ಅನುಭವಿಸುತ್ತಾ ಮಹಾಪ್ರಳಯ ಕಾಲದಲ್ಲಿ ಶಿವನ ಸಮತೆಯನ್ನು ಪಡೆದುಕೊಳ್ಳುವರು. ಆ ಮುಕ್ತ ಜೀವಿಗಳು ಪುನಃ ಎಂದೂ ಸಂಸಾರ ಸಾಗರದಲ್ಲಿ ಬೀಳುವುದಿಲ್ಲ. ತೇ ಬ್ರಹ್ಮಲೋಕೇಶು ಪರಾಂತಕಾಲೇ ಪರಾಮೃತ ಪರಿಮುಚ್ಯಂತಿ ಸರ್ವೇ. ಈ ಸನಾತನ ಶ್ರುತಿಯು ಇದೇ ಅರ್ಥವನ್ನು ಪ್ರತಿಪಾದಿಸಿದೆ. ಶಿವನ ಐಶ್ವರ್ಯವು ಈ ಸಮಷ್ಟಿ ರೂಪವೇ ಆಗಿದೆ. ಅಥರ್ವವೇದ ಶ್ರುತಿಯು ಅವನು ಸಂಪೂರ್ಣ ಐಶ್ವರ್ಯಗಳಿಂದ ಸಂಪನ್ನನಾಗಿರುವನು ಎಂದೇ ಹೇಳಿದೆ. ಸಮಸ್ತ ಐಶ್ವರ್ಯವನ್ನು ಕರುಣಿಸುವ ಶಕ್ತಿಯು ಸದಾಶಿವನಲ್ಲೇ ಇದೆ ಎಂದು ಹೇಳಲಾಗಿದೆ. ಚಮಕಾಧ್ಯಾಯದ ಪದದಿಂದ ಶಿವನಿಗಿಂತಲೂ ಮಿಗಿಲಾದ ಬೇರೆ ಯಾವ ಪದವೂ ಇಲ್ಲ ಎಂದೇ ಸೂಚಿತವಾಗಿದೆ. ಬ್ರಹ್ಮ ಪಂಚಕದ ವಿಸ್ತಾರವೇ ಪ್ರಪಂಚವೆಂದು ಹೇಳುತ್ತಾರೆ. ಈ ಐದು ಬ್ರಹ್ಮ ಮೂರ್ತಿಗಳಿಂದಲೇ ನಿವೃತ್ತಿ ಆದಿ ಐದು ಕಲೆಗಳು ಉಂಟಾದವು. ಅವೆಲ್ಲವೂ ಸೂಕ್ಷ್ಮಭೂತ ಸ್ವರೂಪವಾದ್ದರಿಂದ ಕಾರಣ ರೂಪದಿಂದ ವಿಖ್ಯಾತವಾಗಿವೆ. ಉತ್ತಮ ವ್ರತವನ್ನು ಪಾಲಿಸುವ ವಾಮದೇವರೇ, ಸ್ಥೂಲ ರೂಪದಿಂದ ಪ್ರಕಟವಾದ ಈ ಜಗತ್ ಪ್ರಪಂಚವನ್ನು ಐದು ರೂಪಗಳಿಂದ ವ್ಯಾಪ್ತನಾಗಿಸಿರುವ ಬ್ರಹ್ಮವು ತನ್ನ ಆ ಐದು ರೂಪಗಳೊಂದಿಗೆ ಬ್ರಹ್ಮ ಪಂಚಕ ಎಂಬ ಹೆಸರನ್ನು ಪಡೆಯುತ್ತದೆ. ಮುನಿಶ್ರೇಷ್ಠನೇ, ಪುರುಷ, ಶ್ರೋತ್ರ, ವಾಣಿ, ಶಬ್ದ ಮತ್ತು ಆಕಾಶ ಈ ಐದನ್ನು ಬ್ರಹ್ಮನು ಈಶಾನ ರೂಪದಿಂದ ವ್ಯಾಪ್ತವಾಗಿಸಿರುವನು. ಮುನೀಶ್ವರನೇ, ಪ್ರಕೃತಿ, ತ್ವಚ, ಪಾಣಿ, ಸ್ಪರ್ಶ ಮತ್ತು ವಾಯು ಈ ಐದನ್ನು ಬ್ರಹ್ಮನೇ ಪುರುಷ ರೂಪದಿಂದ ವ್ಯಾಪಿಸಿರುವನು. ಅಹಂಕಾರ, ನೇತ್ರ, ಕಾಲು, ರೂಪ ಮತ್ತು ಅಗ್ನಿ ಈ ಐದನ್ನು ಅಘೋರ ರೂಪದಿಂದ ಬ್ರಹ್ಮನು ವ್ಯಾಪಿಸಿರುವನು. ಬುದ್ಧಿ, ನಾಲಿಗೆ, ಪಾಯು, ರಸ ಮತ್ತು ಜಲ ಇವನ್ನು ವಾಮದೇವರೂಪಿ ಬ್ರಹ್ಮನಿಂದ ನಿತ್ಯ ಪ್ರಾಪ್ತವಾಗಿರುತ್ತವೆ. ಮನ, ನಾಸಿಕ, ಉಪಸ್ಥ, ಗಂಧ ಮತ್ತು ಪೃಥಿವಿ ಇವು ಐದು ಸದ್ಯೋಜಾತ ರೂಪಿ ಬ್ರಹ್ಮನಿಂದ ವ್ಯಾಪ್ತವಾಗಿವೆ. ಹೀಗೆ ಈ ಜಗತ್ತು ಪಂಚಬ್ರಹ್ಮ ಸ್ವರೂಪವಾಗಿದೆ. ಯಂತ್ರ ರೂಪದಿಂದ ತಿಳಿಸಲಾದ ಶಿವವಾಚಕ ಪ್ರಣವವು ನಾದದವರೆಗಿನ ಐದು ವರ್ಣಗಳ ಸಮಷ್ಟಿ ರೂಪವಾಗಿದೆ.
ಬಿಂದುಯುಕ್ತ ನಾಲ್ಕು ವರ್ಣಗಳು ಪ್ರಣವದ ವ್ಯಷ್ಟಿ ರೂಪವಾಗಿದೆ. ಶಿವನು ಉಪದೇಶಿಸಿದ ಮಾರ್ಗದಿಂದ ಉತ್ಕೃಷ್ಟ ಮಂತ್ರಾಧಿರಾಜ ಶಿವರೂಪಿ ಪ್ರಣವವನ್ನು ಹಿಂದೆ ಹೇಳಿದ ಯಂತ್ರ ರೂಪದಿಂದ ಚಿಂತಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.